ಎಷ್ಟು ಗ್ರಾಮ್ ತೊಗೊಂಡ್ವಿ ಮತ್ತು. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Kusuma's vlog.
ನಾವಿವತ್ತು ಮಾರ್ನಿಂಗ್ ಬಂದಿದ್ದು ಸಜ್ಜನ್ ಜುವೆಲ್ಲರ್ಸ್ಗೆ. ಯಾಕಂದರೆ ನಮ್ಮಮ್ಮ ಇವತ್ತು ಮಾಂಗಲ್ಯ ಚೈನ್ ತೊಗೋಬೇಕಾಗಿತ್ತು. ಸೊ ಹಳೇದಿದ್ದನ್ನು ಹಾಕಿ ಸ್ವಲ್ಪ ಜಾಸ್ತಿ ಗ್ರಾಮಲ್ಲಿ ತೊಗೊಳ್ಳೋಣ ಅಂತ ಹೇಳಿ ಅಮ್ಮ ಮಾಂಗಲ್ಯ ಚೈನ್ ತೊಗೋಬೇಕಿತ್ತು ಮತ್ತು ಅಪ್ಪ ಶಾರ್ಟ್ ಚೈನ್ ತೊಗೋಬೇಕಿತ್ತು ಅಂತ ಬಂದ್ವಿ. ಇನ್ನು ನಮ್ಮಮ್ಮ ಬಂದುಬಿಟ್ಟು ಮಾಂಗಲ್ಯ ಚೈನು ಎರಡೆಳೆ ಇತ್ತು. ಈ ಸಲ ಒಂದೆಳೆ ಡಿಸೈನ್ ತುಂಬ ಇಷ್ಟಪಟ್ಟರು. ಯಾಕಂದರೆ ಅದು ತುಂಬಾ ಟ್ರೆಂಡಿಂಗ್ ಆಗಿತ್ತು. ಸೊ ಅದಕ್ಕೋಸ್ಕರ ಅಮ್ಮ ಬಂದ್ಬಿಟ್ಟು ಅದನ್ನು ಇಷ್ಟಪಟ್ಟರು. ಇನ್ನು ಅಲ್ಲಿ ಬಂದು ಎಷ್ಟೊಂದು ಡಿಸೈನ್ ತೋರಿಸಿದ್ರು, ಲೇಟೆಸ್ಟ್ ಡಿಸೈನ್ನ ಸೆಲೆಕ್ಟ್ ಮಾಡಿದ್ವಿ. ಸೊ ಅಲ್ಲಿ ಹೇಳ್ಬೇಕಂದ್ರೆ ಅಂಗಡಿ ಚಿಕ್ಕದಾಗಿದ್ದರೂ ಕೂಡ ಅಲ್ಲಿ ತುಂಬ ಅಂದರೆ ತುಂಬಾ ಡಿಸೈನ್ ಆಗಿರುವಂತಹ ಜುವೆಲ್ರೀಸ್ಗಳಿತ್ತು. ಸೊ ಅದರಿಂದ ನಾವು ಯಾವಾಗಲೂ ಆಲ್ಮೋಸ್ಟ್ ಇಲ್ಲೇ ಬರೋದ್ರಿಂದ ಈ ಸಲ ಕೂಡ ಇಲ್ಲೇ ಬಂದಿದ್ದೀವಿ. ಸೊ ಇಲ್ಲೇ ತಗೋತಾ ಇದ್ದೀವಿ ಕೂಡ. ಅವ್ರು ತುಂಬಾ ಡಿಸೈನ್ಸ್ ಕೂಡ ತೋರಿಸ್ತಾ ಇದ್ರು ಜ್ಯುವೆಲ್ರಿ ಶಾಪಲ್ಲಿ. ಸೊ ಹಾಗೆ ಅಮ್ಮ ಬಂದುಬಿಟ್ಟು ಒಂದೆಳೆ ಚೈನ್ನ ಸೆಲೆಕ್ಟ್ ಮಾಡಿದ್ರು. ಸೊ ಎಷ್ಟು ಗ್ರಾಮ್ ತೊಗೊಂಡ್ರು, ಹಾಗಾದರೆ ಅವತ್ತು ಗ್ರಾಮ್ ಎಷ್ಟಿತ್ತು ಅಂತ ನಿಮಗೆ ಡೀಟೇಲ್ ಆಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಅವರು ಕೂಡ ಕೊಟ್ಟರು, ಅಮ್ಮ ನಮಸ್ಕಾರ ಹಾಕಿ ಇಸ್ಕೊಂಡ್ರು. ಈಗ ಬಂದಿದ್ದು ವರ್ಧಮಾನ್ ಜ್ಯುವೆಲರ್ಸ್. ಇದು ನಮ್ಮಪ್ಪ ಅವರ ಫ್ರೆಂಡ್ ಅಂಗಡಿ ಅಂದ್ಬಿಟ್ಟು ಬಂದ್ವಿ, ಇಲ್ಲೇ ಶಾರ್ಟ್ ಚೈನ್ ತೊಗೊಳ್ಳೋಣ ಅಂತ. ಸಜ್ಜನ್ ಜ್ಯುವೆಲರ್ಸಲ್ಲಿ ನಮಗೆ ಶಾರ್ಟ್ ಚೈನ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಬಂದುಬಿಟ್ಟು ಅಮ್ಮ ಅಪ್ಪಗೆ ಶಾರ್ಟ್ ಚೈನ್ ಕೊಡಿಸ್ತಾಯಿದ್ರು. ಇನ್ನು ಅಪ್ಪ ಬಂದುಬಿಟ್ಟು ಅಮ್ಮಗೆ ಇವತ್ತು ಮಾಂಗಲ್ಯ ಚೈನ್ ಆಲ್ರೆಡಿ ಕೊಡಿಸಿದ್ರಲ್ಲ, ಸೊ ಅದನ್ನು ತೊಗೊಂಡು ನಾವು ಬಂದಿದ್ವಿ. ಸೊ ಇಲ್ಲಿ ಶಾರ್ಟ್ ಚೈನ್ ಕೂಡ ತೊಗೊಂಡ್ವಿ ಅಪ್ಪದು ಬಂದು. ನೋಡಿ, ತೋರಿಸ್ತಾ ಇದ್ದೀನಲ್ವ, ಇದೇ ಅಮ್ಮಗೆ ತಂದಿರುವಂತಹ ಮಾಂಗಲ್ಯ ಚೈನು. ಆ್ಯಕ್ಚುಲಿ ಇದು ಬಂದು ಲೇಟೆಸ್ಟ್ ಆಗಿರುವಂತಹ ಟ್ರೆಂಡಿಂಗ್ ಡಿಸೈನ್ ಆಗಿತ್ತು ಅಲ್ಲಿ. ಇನ್ನು ಶಾರ್ಟ್ ಚೈನ್ ಬಂದು ಇದೆ ನೋಡಿ, ಅಪ್ಪಗೆ ಅಂತ ತೊಗೊಂಬಂದಿದ್ದು. ಮೊದಲಿಗೆ ಆ ಒಡವೆನೆಲ್ಲ ತೊಗೊಂಡೋಗಿ ಅಮ್ಮ ಬಂದುಬಿಟ್ಟು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಿದ್ರು. ಇನ್ನು ನಾವು ತೊಗೊಂಡಿದ್ದು ಮಾಂಗಲ್ಯ ಚೈನ್ ಜಾಗದಲ್ಲಿ ಅವರು ಬ್ಯಾಗ್ ಆ್ಯಂಡ್ ಅಂಬ್ರೆಲ್ಲ ಎಲ್ಲ ಕೊಟ್ಟರು ಅದ್ರ ಜೊತೆಗೆ. ಇನ್ನು ನೋಡ್ತಾ ಇದ್ರಲ್ಲ, ತೊಗೊಂಬಂದ್ಮೇಲೆ ಅಮ್ಮ ತೊಗೊಂಬಂದು ಅಪ್ಪಗೆ ಹಾಕ್ತಾ ಇದ್ದಾರೆ. ಇನ್ನು ಮಾಂಗಲ್ಯ ಚೈನ್ನ ಬಂದುಬಿಟ್ಟು ಅಪ್ಪ ಕೂಡ ಅಮ್ಮಗೆ ಹಾಕ್ತಾಯಿದ್ರು. ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಅವತ್ತು ತೊಗೊಂಡು ಬರೋಕೆ ಹೋದಾಗ ತುಂಬ ಬಿಸಿಲಿತ್ತು. ನಾವು ಮಾಂಗಲ್ಯ ಚೈನೆಲ್ಲ ತೊಗೊಂಬರಕ್ಕೆ ಹೋದಾಗ ನನಗಂತೂ ತುಂಬ ಸುಸ್ತಾಗ್ಬಿಟ್ಟಿತ್ತು ಅಂದ್ಬಿಟ್ಟು ಅಲ್ಲೇ ಬಾದಾಮ್ ಶೇಕೆಲ್ಲ ತೊಗೊಂಡು ಬಂದು ಮನೆಗೆ ಹಾಗೆ ಬಂದ್ವಿ. ಸೊ ಹಾಗಾದರೆ ಮಾಂಗಲ್ಯ ಚೈನ್ ಎಷ್ಟು ಗ್ರಾಮ್ ಇತ್ತು ಅಂತ ಅಂದರೆ ಹೇಳ್ತೀನಿ, ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಆ್ಯಕ್ಚುಲಿ ಅಮ್ಮ ಹಾಕ್ಕೊಂಡು ತೋರಿಸ್ತಾ ಇದ್ರು ಹೇಗಿದೆ ಅಂತ, ನೀವೇ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು.
ನೀವೆಲ್ಲ ಆಲ್ರೆಡಿ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೋತೀನಿ. ಆ್ಯಕ್ಚುಲಿ ಈ ವಿಡಿಯೋ ಸ್ಟಾರ್ಟಿಂಗ್ ನಿಮಗೆ ತೋರಿಸಿದ್ವಿ, ಮಾಂಗಲ್ಯ ಚೈನ್ ತೊಗೋಬೇಕು ನಮ್ಮ ಮಮ್ಮಿಗೆ ಆ್ಯಂಡ್ ನಮ್ಮ ಅಪ್ಪಗೆ ಒಂದು ಚೈನ್ ತೊಗೋಬೇಕು ಅಂತ ಒಂದು ಜ್ಯುವೆಲ್ರಿ ಶಾಪ್ಸ್ಗೆ ಹೋಗಿದ್ವಿ. ಸೊ ಹಾಗಾದರೆ ಎಷ್ಟು ಗ್ರಾಮ್ ತೊಗೊಂಡ್ವಿ ಮತ್ತು ಯಾವ್ಯಾವ ರೀತಿ ಯಾವ ರೀತಿ ಚೈನ್ ತೊಗೊಂಡ್ವಿ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಆ್ಯಕ್ಚುಲಿ ಅಮ್ಮ ಹತ್ರ ಆಲ್ರೆಡಿ ಮಾಂಗಲ್ಯ ಚೈನ್ ಇತ್ತು. ಅದನ್ನು ಹಾಕಿ, ಅಪ್ಪದು ಹಳೆ ಚೈನೆಲ್ಲ ಹಾಕಿ, ಅದು ಸ್ವಲ್ಪ ಕಮ್ಮಿ ಗ್ರಾಮ್ ಇದ್ದಿದ್ದರಿಂದ ಅದನ್ನು ಹಾಕಿ ಸ್ವಲ್ಪ ಜಾಸ್ತಿ ಗ್ರಾಮ್ನ ತೊಗೊಳ್ಳೋಣ ಅಂತ ಹೋಗಿದ್ದಿದ್ದು. ಮತ್ತು ಈಗ ಯಾವುದು ಲೇಟೆಸ್ಟ್ ಡಿಸೈನ್ಸ್ ಇದೆ ಅದನ್ನು ತೊಗೊಳ್ಳೋಣ ಅಂತ ನಾವು ಮೊದಲಿಗೆ ಬಂದು.
ತೊಗೊಳ್ಳೋಣ ಅಂತ ನಾವು ಫಸ್ಟ್ ಹೋಗಿದ್ದು ಸಜ್ಜನ್ ಜ್ಯುವೆಲ್ರೀಸ್ಗೆ. ಸೊ ಇದು ನಮ್ಮ ದೊಡ್ಡಬಳ್ಳಾಪುರದಲ್ಲೇ ಇರೋದು. ಸೊ ಅಲ್ಲಿಗೆ ಹೋದ್ವಿ ತೊಗೊಳ್ಳೋಣ ಅಂತ. ಆ್ಯಕ್ಚುಲಿ ಈ ಸಲ ಬಂದು ಅಮ್ಮ ಹತ್ರ ಆಲ್ರೆಡಿ ಎರಡೆಳೆ ಚೈನ್ ಇದ್ದಿದ್ದರಿಂದ ಈ ಸಲ ಸಿಂಗಲ್ ಎಳೆ ಇರೋದನ್ನೇ ತೊಗೊಳ್ಳೋಣ, ಸ್ವಲ್ಪ ಜಾಸ್ತಿ ಗ್ರಾಮಲ್ಲಿ ಅಂತ ನಾವು ಹೋಗಿದ್ದು. ಅಲ್ಲಿ ಹೋಗಿದ್ದು ಆ್ಯಕ್ಚುಲಿ ನೋಡ್ತಾ ಡಿಸೈನ್ ನೋಡ್ತಾ ನಮಗೆ ತುಂಬಾ ಇಷ್ಟ ಆಯಿತು ಸಿಂಗಲ್ ಎಳೆ ಚೈನೇ. ಸೊ ಈ ಲೇಟೆಸ್ಟ್ ಟ್ರೆಂಡ್ ಆಗಿತ್ತು. ನಾನು ಚೈನ್ ಆಲ್ರೆಡಿ ನಿಮ್ಗೆಲ್ರಿಗೂ ತೋರಿಸಿದ್ದೀನಿ. ಸೊ ಅದಕ್ಕೋಸ್ಕರ ಅದನ್ನೇ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದು. ಅದು ಬಂದು 50 ಗ್ರಾಮ್ಸ್ ಏನೋ ಇತ್ತು. ಸೊ ತುಂಬ ಚೆನ್ನಾಗಿತ್ತು, ಲೇಟೆಸ್ಟ್ ಡಿಸೈನ್ಸ್ ನೀವೆಲ್ಲ ನೋಡ್ಬೋದು. ಯಾವ್ಯಾವ ಯಾವ ರೀತಿ ಇದೆ ಅಂತ ನಾನು ಅದ್ರ ಪಿಕ್ ಕೂಡ ನಿಮ್ಗೆ ಆಲ್ರೆಡಿ ಹಾಕಿದ್ದೀನಿ. ಸೊ ಅದನ್ನು ಕೂಡ ಅಲ್ಲೇ ಪರ್ಚೇಸ್ ಮಾಡಿದ್ವಿ. ಅದಾದಮೇಲೆ ಇನ್ನು ಅಪ್ಪಗೆ ಚೈನ್ ತೊಗೋಬೇಕಿತ್ತು, ಶಾರ್ಟ್ ಚೈನ್ ಅಂತ ಹೇಳಿಬಿಟ್ಟು ನಾವು ಇನ್ನೂ ಒಂದು ಬೇರೆ ಒಂದು ಅಂಗಡಿಗೆ ಹೋದ್ವಿ. ಅದು ಅಪ್ಪ ಫ್ರೆಂಡ್ ಅವರ ಶಾಪಿಗೆ ಅಂತಲೇ ಹೋದ್ವಿ ತೊಗೊಳೋದಕ್ಕೋಸ್ಕರ. ನಾನು ಹೇಳ್ದಾಗೆ ಇನ್ನು ಮೊದಲನೇದು ಮಾಂಗಲ್ಯ ಚೈನ್ ತೊಗೊಂಡಿದ್ದ ಜಾಗ ಬಂದು ಸರ್ಜನ್ ಜ್ಯುವೆಲರ್ಸ್. ಇದು ಕೂಡ ಬೇಸ್ಟಾರ್ಪೇಟ್ ದೊಡ್ಡಬಳ್ಳಾಪುರದಲ್ಲಿರೋದು. ಇನ್ನು ನೆಕ್ಸ್ಟು ನಾವು ಚೈನ್ ತೊಗೊಳ್ಳೋಣ ಅಪ್ಪಗೆ ಅಂತ ಹೋಗಿದ್ದು ಬಂದುಬಿಟ್ಟು ವರ್ಧಮಾನ್ ಜ್ಯುವೆಲ್ರೀಸು. ಇದು ಕೂಡ ದೊಡ್ಡಬಳ್ಳಾಪುರದಲ್ಲೇ ಮಾರ್ಕೆಟ್ ರೂಟ್ ಕೋರ್ಸಲ್ಲಿ ಬರುತ್ತೆ. ಇದು ನಮ್ಮ ಅಪ್ಪ ಫ್ರೆಂಡ್ ಅಂಗಡಿ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ನಮಗೆ ಸರ್ಜನ್ ಜ್ಯುವೆಲರ್ಸಲ್ಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ ಚೈನ್, ಶಾರ್ಟ್ ಚೈನ್ ಡಿಸೈನ್ಸ್ ಅಂದ್ಬಿಟ್ಟು ನಾವು ವರ್ಧಮಾನ್ ಜ್ಯುವೆಲರ್ಸ್ಗೆ ಹೋದ್ವಿ. ಸೊ ಅದ್ರ ಪಿಕ್ ಕೂಡ ನಾನು ಆಲ್ರೆಡಿ ನಿಮ್ಗೆಲ್ರಿಗೂ ಹಾಕಿದ್ದೀನಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಅಪ್ಪ ಚೈನ್ ಬಂದು 10 ಗ್ರಾಮ್ಸ್ ಇತ್ತು. ಇನ್ನು ಅಮ್ಮಗೆ ತೊಗೊಂಡಿದ್ದು ತಾಳಿ ಚೈನ್ ಬಂದುಬಿಟ್ಟು 50 ಗ್ರಾಮ್ಸ್ ಇತ್ತು. ಇನ್ನು ನಾವು ಹೋಗಿದ್ದ ದಿನ ಬಂದು ಗ್ರಾಮ್ ರೇಟು 7,800 ಚಿಲ್ಲರೆ ಇತ್ತು. ಸೊ ನಾವು ತೊಗೊಂಡಾಗ ಪ್ರೆಸೆಂಟ್ ಡೇ. ಸೊ ಅದರಿಂದ ಪರ್ಚೇಸ್ ಮಾಡಿಕೊಂಡು ಆಮೇಲೆ ನಾವು ರಿಟರ್ನ್ ಬಂದ್ವಿ. ಸೊ ನಿಮಗೇನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕೇಳಿ ತಿಳಿಸ್ಕೊಡ್ತೀನಿ. ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ತೋರಿಸೋದಿತ್ತು. ಸೊ ನಿಮ್ಗೆ ಇವತ್ತು ನಾನು ತೋರಿಸ್ತೀನಿ. ಈಗ ವಿಂಟರ್ ಸೀಸನ್ ಜಾಸ್ತಿ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಇದೆ ಅಂದ್ಬಿಟ್ಟು ಒಂದು ಸ್ವೆಟರ್ನ ತರಿಸಿದ್ದೆ. ಇದು ನಾನು ನಮ್ಮಮ್ಮಗೋಸ್ಕರ ಅಂತ ತರಿಸಿದ್ದು. ತುಂಬ ಅಂದರೆ ತುಂಬಾ ಬೆಚ್ಚಗಿದೆ ಆ್ಯಕ್ಚುಲಿ. ಇದು ಚೆನ್ನಾಗೂ ಕೂಡ ಇತ್ತು. ನನಗೆ ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗಿದ್ದು ಈ ಬಟನ್ಸು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ನಾನು ತರಿಸಿದ್ದು. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಇದ್ರ ಲಿಂಕ್ ಬೇಕಿದ್ದರೆ ನಾನು ಕೇಳಿ, ನಾನು ಕಮೆಂಟ್ ಸೆಕ್ಷನಲ್ಲಿ ರಿಪ್ಲೈ ಮಾಡ್ತೀನಿ. ನೋಡ್ತಾ ಇರಲ್ಲ, ತುಂಬ ನೋಡಿ ತಿಕ್ಕಾಗಿರೋದ್ರಿಂದ ತುಂಬ ಬೆಚ್ಚಗಿರುತ್ತಲ್ವ. ಸೊ ಅದಕ್ಕೋಸ್ಕರ ಇದೊಂದು ಕೂಡ ಆರ್ಡ್ರ್ ಮಾಡಿ ತರಿಸ್ದೆ. ಇಲ್ಲಿ ಎರಡು ಪಾಕೆಟ್ಸ್ ಇದೆ, ಈ ಕಡೆ ಒಂದಿದೆ ಮತ್ತು ಈ ಕಡೆ ಒಂದಿದೆ. ಎರಡು ಪಾಕೆಟ್ಸ್ ಇದೆ, ಫುಲ್ ಸ್ಲೀವ್ ಕೊಟ್ಟಿದ್ದಾರೆ. ನಿಮ್ಗೆ ಇನ್ ಕೇಸ್ ಬೇಕಿದ್ರೆ ನನ್ನ ಕೇಳಿ, ನಾನು ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಲಿಂಕ್ ಹಾಕ್ತೀನಿ. ಇನ್ನು ಆ್ಯಂಡ್ ಇದು ಒಂದು ಮಸಾಲ ಇಂಗ್ರೀಡಿಯೆಂಟ್ಸ್ ಬಾಕ್ಸ್. ಇದು ಅಮ್ಮ ಒಂದು ಆರ್ಡರ್ ಮಾಡಿ ತರಿಸಿದ್ದಾರೆ ಮೀಶೋ ಅಲ್ಲಿ. ನೋಡಿ, ಇದು ಈ ಥರ ಕೊಟ್ಟಿದ್ದಾರೆ. ಈಗ ಓಪನ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಒಂದು 6 ಮಸಾಲ ಬಾಕ್ಸ್ ಇದೆ, ಸೆಂಟ್ರಲ್ ಒಂದು ಪುಟ್ಟು ಒಂದು 7 ಇದೆ, ಒಂದು ಚಿಕ್ಕದು ಸ್ಪೂನ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಒಂದು ಈ ಥರ ಟರ್ನ್ ಆಗುತ್ತೆ, ಆ ಥರ ಸಿಸ್ಟಮ್ ಕೂಡ ಇದೆ ಇದರಲ್ಲಿ.
ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ತರಿಸಿದ್ದಾರೆ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಹೋಗಿ ಒಂದ್ಸಲ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದು ನೀವು ಕೂಡ. ಇಲ್ಲಿ ಸ್ಕ್ರೂ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಇದು, ಸೊ ಅದಕ್ಕೆ ಅದು ಹಿಂಗಂದರೆ ಟರ್ನ್ ಆಗುತ್ತೆ. ಚೆನ್ನಾಗಿದೆ ಒಂಥರ ಕ್ಯೂಟಾಗಿ. ಬೇಕಿದ್ದರೆ ನೀವು ಕೂಡ ಹೋಗಿ ಪರ್ಚೇಸ್ ಮಾಡಿ. ಯೂಸ್ ಮಾಡುವಂತಹ ಡೇ ಕ್ರೀಮ್ ಬಂದುಬಿಟ್ಟು ತರಿಸಿದ್ದೆ, ಒಂದು ಸ್ಟಾಕ್ ಖಾಲಿಯಾಗಿದೆ ಅಂದ್ಬಿಟ್ಟು LIT ಅಂತ ಒಂದು CC ಕ್ರೀಮ್ನ ತರಿಸಿದ್ದೆ. ಆ್ಯಕ್ಚುಲಿ ಇದು ಟ್ರಯಲ್ ಪ್ಯಾಕ್ ಇದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ ಕೇಸ್ ಡ್ರೈ ಸ್ಕಿನ್ ಅವ್ರಿಗೂ ಸೂಟೇಬಲ್ ಆಗುತ್ತೆ, ಆಯಿಲಿ ಸ್ಕಿನ್ ಅವ್ರಿಗೂ ಸೂಟೇಬಲ್ ಆಗುತ್ತೆ. ಸೊ ನಾನಿದು ನೈಕಾದಲ್ಲಿ ಆಫರ್ ಇತ್ತು ಅಂದ್ಬಿಟ್ಟು 100 ರುಪೀಸ್ಗೆ ತರಿಸಿದ್ದು. ಸೊ ಅವತ್ತಿಂದ ಅದೇ ಯೂಸ್ ಮಾಡ್ತಾಯಿದ್ದೀನಿ ಒಂದು 2 to 3 ಮಂತ್ಸಿಂದ. ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು CC cream ಈ ಥರ ಕೊಟ್ಟಿರ್ತಾರೆ. ಸೊ ನೋಡ್ಬೋದು, ನನ್ನ ಸ್ಕಿನ್ಗೆ ಯಾವ ಕಲರ್ ಸೂಟೇಬಲ್ ಆಗುತ್ತೋ ನಾನು ಅದನ್ನು ತರಿಸಿದ್ದೀನಿ. ಈ ಥರ ಇರುತ್ತೆ, ಈಸಿಯಾಗಿ ಬ್ಲೆಂಡ್ ಆಗುತ್ತೆ ನೋಡಿ. ನೀವು ಜಾಸ್ತಿ ಪ್ರೆಷರ್ ಮಾಡುವಂಥದ್ದು ಏನಿಲ್ಲ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಸೂಟೇಬಲ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಕಲರ್ನ ತರಿಸಿರೋದು. ಸೊ ನಿಮ್ಗೆ ಯಾವ ಕಲರ್ ಬೇಕಿತ್ತು ನೀವು ಅದನ್ನೇ ಚೂಸ್ ಮಾಡ್ಕೊಬೋದು, ನಿಮ್ಮ ಸ್ಕಿನ್ ಟೋನ್ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಸೊ ಇದು ಬೇಕಿದ್ರೆ ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಹೋಗಿ ಪರ್ಚೇಸ್ ಮಾಡಿ. ಡೇಗೆ ಡೈಲಿ ಯೂಸ್ ಮಾಡೋದಕ್ಕೆ ಓಕೆ ಫೈನ್, ಒಳ್ಳೆ ಕ್ರೀಮ್ ಅಂತ ಹೇಳ್ಬೋದು. ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಹೆಚ್ಚಿನ ವೀಡಿಯೋಗಳು ಬೇಕಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care, bye bye.